ಕೋಟೆ ಬಸ್ ಸ್ಟಾಂಡಿನಾಗ ನಿಂತ ಕಡಿಮೆ ಮುಂದೆ ನಮಗೆ ಚಿಕ್ಕೋಡಿ ಪೊಲೀಸ್ ಠಾಣೆಯಿಂದ ಒಂದು ಜೀರೋ ಎಫ್ಐಆರ್ ನಮ್ಮಲ್ಲಿ ಬಂದು ಟ್ರಾನ್ಸ್ಫರ್ ಆಗಿದೆ ಆ ಎಫ್ಐಆರ್ ಅಲ್ಲಿ ಹದಿನೈದು ವರ್ಷ ಐದು ತಿಂಗಳೂ ಅಪ್ರಾಪ್ತ ಬಾಲಿಕರ ಮೇಲೆ ಪೊಕ್ಸೋ ಕಾಯ್ದೆ ಪ್ರಕಾರ ಲೈಂಗಿಕ ದೌರ್ಜನ್ಯ ಆಗಿದೆ ಅದರ ಪ್ರಕಾರ ನಮ್ಮ ಮಹಾಲಿಂಗಪುರ್ ಸ್ಟೇಷನ್ಗೆ ಟ್ರಾನ್ಸ್ಫರ್ ಆಗಿದೆ ಏಳು ಜನ ಮೇಲೆ ಎಫ್ ಐ ಆರ್ ಇದೆ ಅಲ್ಲಿ ಮ್ಯೂಸಿಕ್ ಮಲಾರಿ ಅವ್ರು ಅದರ ಜೊತೆಗೆ ಇನ್ನೂ ಆರು ಜನ ಮೇಲೆ ಎಫ್ ಐ ಆರ್ ಇದೆ ಆ ಝೀರೋ ಎಫ್ ಐ ಆರ್ ಪ್ರೊಸೀಜರ್ ಪ್ರಕಾರ ನಾವು ನಮ್ಮ ಮಹಾಲಿಂಗ್ಪುರ್ ಸ್ಟೇಷನಲ್ಲಿ ಐ ಆರ್ ಮಾಡಿದ್ದೀವಿ ಇವರು ಫಿಕ್ಟಿಮ್ ಯಾರಿದ್ದಾರೆ ಅವರು ಕೂಡ ಮೂಲತಃ ನಿಪ್ಪಾನಿ ತಾಲೂಕು ಅವರು ಇರ್ತಾರೆ ಅಕ್ಯೂಸ್ಡ್ ಪರ್ಸನ್ ಯಾರಿದ್ರೆ ನಮ್ ಇರೋ ಪ್ರಕಾರ ಮಾಹಿತಿ ಪ್ರಕಾರ ಅವರು ಕೋಲಾರ ಜಿಲ್ಲೆ ಅವರು ಇರ್ತಾರೆ ಮತ್ತೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಏನೋ ಮ್ಯೂಸಿಕ್ ಮ್ಯೂಸಿಕ್ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ ಈಗ ನಾವು ಎಫ್ ಐ ಆರ್ ರಿಜಿಸ್ಟರ್ ಮಾಡಿದ್ದೀವಿ ಮುಂದಿನ ತನಿಖೆ ಮಾಡ್ತಾ ಇದ್ದೀವಿ ಅದಕ್ಕೆ ನಾವು ಬೇರೆ ಬೇರೆ ಟೀಮ್ ರಚನೆ ಮಾಡಿದ್ದೀವಿ ಮೂರು ನಾಲ್ಕು ಟೀಮ್ ರಚನೆ ಮಾಡಿದ್ದೀವಿ ಒಂದು ವ್ಯಕ್ಟಿಮ್ದು ಮತ್ತು ರೀ ಸ್ಟೇಟ್ಮೆಂಟ್ ತೊಗೋಬೇಕು ಅಕ್ಯೂಸ್ಗೆ ಹಿಡಿಬೇಕು ಮತ್ತು ಆ್ಯಕ್ಚುಲಿ ಏನು ನಡೆದಿದೆ ಅದಕ್ಕೆ ಮಾಡಬೇಕು ಬೇಸಿಸ್ ನಮ್ಮಲ್ಲಿ ಯಾಕೆ ಇವರು ಎಫ್ ಐ ಟ್ರಾನ್ಸ್ಫರ್ ಮಾಡಿದ್ದಾರೆ ಅದಕ್ಕೆ ಕಾರಣ ಏನಿದೆ ಇವರಿಬ್ಬರು ಹೊರಗಡೆ ಹೋದಾಗ ಕೂಡ ಇನ್ಸಿಡೆಂಟ್ ಟೈಮಲ್ಲಿ ಒನ್ ರಾತ್ರಿ ಬಂದು ನಮ್ಮ ಹಾಲಿಂಗ್ಪುರ ಅಲ್ಲಿ ಒಂದು ಲಾಡ್ಜಲ್ಲಿ ಇವರು ಸ್ಟೇ ಮಾಡಿದ್ದಾರೆ ಅದ್ರ ಬೇಸಿಸ್ ಮೇಲೆ ನಮಗೆ ಎಫ್ ಐ ಟ್ರಾನ್ಸ್ಫರ್ ಆಗಿದೆ ಅಲ್ಲ ಟ್ವೆಲ್ಗೆ ಆಗಿದೆ ನವೆಂಬರ್ ತಪ್ಪು ಮಾಹಿತಿ ಇದೆ ತ್ರೀ ಡೇಸ್ ಮುಂಚೆ ಚಿಕ್ಕೋಡಿಯಲ್ಲಿ ಆಗಿದೆ ಟ್ವೆಲ್ಗೆ ಆಗಿದೆ ನವೆಂಬರ್ ಇಲ್ಲ ಇನ್ಸಿಡೆಂಟ್ ಡೇಟ್ ಕರೆಕ್ಟ್ ಹೇಳ್ತಾ ಇದ್ದೀರಾ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಆಗಿತ್ತು ಬಟ್ ಅವರು ಚಿಕ್ಕೋಡಿಯಲ್ಲಿ ಯಾವ ಕಂಪ್ಲೇಂಟ್ ಕೊಟ್ಟು ಇಮಿಡಿಯೇಟ್ಲಿ ಅವರು ಎಫ್ಐಆರ್ ರಿಜಿಸ್ಟರ್ ಮಾಡಿದ್ದಾರೆ ಟೂ ಡೇಸ್ ಆಯ್ತು ವಿದಿನ್ ಟೂ ಡೇಸ್ ನಮಗೆ ಟ್ರಾನ್ಸ್ಫರ್ ಕೊಟ್ಟಿದ್ದಾರೆ ನಾವು ಕೂಡ ಎಫ್ಐಆರ್ ಮಾಡಿದ್ದೀವಿ ಫೋರ್ಟೀನ್ ಟ್ವೆಲ್ಗೆ ಚಿಕ್ಕೋಡಿಯಲ್ಲಿ ಆಯಿತು ನಮ್ಮಲ್ಲಿ ಒನ್ ಡೇ ಡಿಫರೆನ್ಸ್ ಅಷ್ಟೇ ಇದೆ ಒನ್ ಡೇ ಡಿಫ್ರೆನ್ಸ್ ಅಷ್ಟೇ ಇದೆ ಡೇ ಬಿಫೋರ್ ಎಸ್ಟ್ ಡೇ ಚಿಕ್ಕೋಡಿಯಲ್ಲಿ ಆಯಿತು ಅವರು ಇಮಿಡಿಯೇಟ್ಲಿ ವಿಧಿನ್ ಟ್ವೆಂಟಿ ಫೋರ್ ಅವರ್ಸ್ ಸರ್ಕಾರ ಪ್ರೊಸೆಸ್ ಪ್ರಕಾರ ಕನ್ಸನ್ಸೇಷನ್ ಕೊಡಬೇಕು ಅವ್ರು ನಮಗೆ ಕೊಟ್ಟಿದ್ದಾರೆ ನಾವು ಕೂಡ ಎಫ್ ಐ ಆರ್ ರಿಜಿಸ್ಟರ್ ಮಾಡಿದ್ದೀವಿ ಯಾವುದು ಡಿಲೇ ಇಲ್ಲ ಅದು ಅದು ನಾವು ಇನ್ವೆಸ್ಟಿಗೇಷನ್ ತರ್ತಾ ಇದ್ದೀವಿ ಈಗ ಅದಕ್ಕೆ ನಾವು ವಿಕ್ಟಮ್ಗೆ ಕಂಪ್ಲೇಂಟ್ಗೆ ಇನ್ನೊಂದು ಸರಿ ಕರೆದಿದ್ದೀವಿ ಅವರು ಯಾಕೆ ಇಷ್ಟು ಡಿಲೇ ಆಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಬಟ್ ಪೊಲೀಸ್ ಕಡೆಯಿಂದ ಯಾವುದು ಡಿಲೇ ಇಲ್ಲ ಇದರಲ್ಲಿ ಅಲ್ಲಿ ಕಂಪ್ಲೇಂಟ್ ಅಲ್ಲಿ ಬಂದಿದೆ ಅಂತ ಚಿತ್ರೀಕರಣ ಮಾಡಿದ್ದೀನಿ ನಾನು ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಅದು ನಾವು ಚೆಕ್ ಮಾಡಬೇಕು ಅದಕ್ಕೆ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ ಕರೆಕ್ಟ್ ಡೈರೆಕ್ಷನ್ ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ ಟೀಮ್ ಕೂಡ ಫಾರ್ಮ್ ಮಾಡಿದ್ವಿ ಇದು ನಮ್ಮಲ್ಲಿ ಬಂದು ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡ್ಲಿಲ್ಲ ನಾವು ಇಲ್ಲ ಶುರುವಿಂದ ಸ್ಟಾರ್ಟ್ ಮಾಡ್ಬೇಕು ಈಗಾಗಲೇ ನಾವು ಸ್ಟಾರ್ಟ್ ಮಾಡಿದ್ವಿ ತುಂಬಾ ಸೀರಿಯಸ್ ಆಗಿ ಕೇಸ್ ತಗೋತಾರೆ